ನಟ ದರ್ಶನ್ಗೆ ಈಗ ತಾತ್ಕಾಲಿಕವಾಗಿ ರಿಲೀಫ್ ಅಂತೂ ಸಿಕ್ಕಿದೆ. ಹೈಕೋರ್ಟ್ ಸದ್ಯಕ್ಕೆ ರಿಲೀಫ್ ಕೊಟ್ಟಿದೆ. ನಟ ದರ್ಶನ್ಗೆ ಮಧ್ಯಂತರ ಜಾಮೀನು ಅರ್ಜಿಯ ವಿಚಾರಣೆ ಆಯಿತು ಇವತ್ತು, ಅದರ ವಿಸ್ತರಣೆ ಆಗಿದೆ. ಅಂದ್ರೆ ಡೇಟ್ ಮುಕ್ತಾಯ ಆಗಿತ್ತು, ಬಟ್ ಅದನ್ನ ದಿನಾಂಕದವರೆಗೂ ಕಾಯ್ದಿರಿಸಲಾಗಿದೆ. ಸೊ ಮುಂದಿನ ದಿನಾಂಕದವರೆಗೂ ತಾತ್ಕಾಲಿಕವಾಗಿ ಇಲ್ಲಿ ವಿಸ್ತರಣೆ ಮಾಡಲಾಗಿದೆ. ನಟ ದರ್ಶನ್ಗೆ ಈಗ ತಾತ್ಕಾಲಿಕವಾಗಿ ರಿಲೀಫ್ ಅಂತೂ ಕೊಟ್ಟಿದೆ ಹೈಕೋರ್ಟ್. ಹೈಕೋರ್ಟ್ ಆದೇಶ ನೀಡುವವರೆಗೂ ಈ ಬೇಲ್ ವಿಸ್ತರಣೆ ಆಗುತ್ತೆ. ನಟ ದರ್ಶನ್ ಅಂಡ್ ತಂಡದಿಂದ ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಟ್ಟಿರುವಂತ ಅವಧಿ 6 ವಾರ ಏನಿತ್ತಲ್ಲ ಅದು ಕಂಪ್ಲೀಟ್ ಆಯಿತು. ಸೊ ಅದಕ್ಕೆ ಮುಂದೆ ಏನು ಅನ್ನುವಂಥ ಪ್ರಶ್ನೆ ಇತ್ತು. ಈಗ ಅದರ ಬಗ್ಗೆ ಮಾತನಾಡ್ತೀವಿ ಅಂತ ಸಮಯವನ್ನ ಹೈಕೋರ್ಟ್ ತೆಗೆದುಕೊಂಡಿರುವಂಥದ್ದು. ಸೊ ಹಂಗಾಗಿ ಸದ್ಯಕ್ಕೆ ತಾತ್ಕಾಲಿಕ ರಿಲೀಫ್ ಅಂತೂ ಇದೆ. ಸೊ ನಟ ದರ್ಶನ್ಗೆ ಈಗ ಮಧ್ಯಂತರ ಜಾಮೀನು ಅರ್ಜಿಯ ಒಂದು ವಿಸ್ತರಣೆ ಅಂತೂ ಆಗಿದೆ. ಸೊ ಮುಂದಿನ ದಿನಾಂಕದವರೆಗೂ ಈಗ ತಾತ್ಕಾಲಿಕವಾಗಿ ಅದನ್ನ ವಿಸ್ತರಣೆ ಮಾಡಲಾಗಿದೆ. ಸೊ ಜಾಮೀನು ಅರ್ಜಿಯನ್ನ ಈಗ ಹೈಕೋರ್ಟ್ ಪೀಠ ಕಾಯ್ದಿರಿಸಿದೆ. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಏಕಸದಸ್ಯ ಪೀಠದಿಂದ ಈ ಒಂದು ಆದೇಶ. ರೆಗ್ಯುಲರ್ ಬೇಲ್ ಅರ್ಜಿಯ ವಿಚಾರಣೆಯನ್ನು ಕೂಡ ಅದರ ಆದೇಶವನ್ನು ಕೂಡ ಈಗ ಹೈಕೋರ್ಟ್ ಕಾಯ್ದಿರಿಸಿರುವಂಥದ್ದು. ಎರಡು ಒಮ್ಮೆಲೆ ನಿರ್ಧಾರ ಬರಬಹುದು. ಸೊ ಒಂದು ರೆಗ್ಯುಲರ್ ಬೇಲ್ ಬೇಕು ಅಂತೇಳಿ, ಮತ್ತೊಂದು ಮಧ್ಯಂತರ ಜಾಮೀನು ವಿಸ್ತರಣೆ ಆಗಬೇಕು ಅನ್ನುವಂಥ ವಿಚಾರ. ನಟ ದರ್ಶನ್ ಅಂಡ್ ತಂಡದಿಂದ ರೇಣುಕಾಸ್ವಾಮಿಯ ಹತ್ಯೆ ಕೇಸಿದು ಜಾಮೀನು ಅರ್ಜಿ ಆದೇಶವನ್ನ ಹೈಕೋರ್ಟ್ ಪೀಠ ಈಗ ಕಾಯ್ದಿರಿಸಿದೆ. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಏಕಸದಸ್ಯ ಪೀಠದಿಂದ ಆದೇಶ ಹೊರಬಂದಿದೆ. ರೆಗ್ಯುಲರ್ ಬೇಲ್ ಅರ್ಜಿಯ ಆದೇಶವನ್ನು ಕೂಡ ಕೋರ್ಟ್ ಈಗ ಕಾಯ್ದಿರಿಸಿದೆ. ಡಿಸೆಂಬರ್ 11ಕ್ಕೆ ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಮಾಡಲು ತಯಾರಿ ಇದೆ ಅಂತ ಹೇಳಲಾಗ್ತಾ ಇದೆ. ಫಿಕ್ಸ್ ಆಗಿದೆ ಅಂತೇಳಿ ಹೇಳಿದಾರಂತೆ ಡಾಕ್ಟ್ರು. 11ನೇ ತಾರೀಕಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದೆ ಅಂತೇಳಿ. ಸರ್ ನೋಡಬೇಕು, ಕಾದು ನೋಡಬೇಕು. ಇದು ಇವತ್ತು 9, ನಾಳೆ ಬಿಟ್ಟು ನಾಡಿದ್ದು. ಸೊ ನಾಳೆ 10 ಆಗತ್ತೆ, ನಾಡಿದ್ದು 11. ಸೊ ಹಂಗಾಗಿ 11ನೇ ತಾರೀಕಿಗೆ ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಆಗತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಂಗಾಗಿ ಈ ಮಧ್ಯಂತರ ಜಾಮೀನು ಏನಿದೆಯಲ್ಲ ಅದು ವಿಸ್ತರಣೆ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಬಟ್ ಗೊತ್ತಿಲ್ಲ ಹೈಕೋರ್ಟ್ ಯಾವ ರೀತಿಯಾಗಿ ಆದೇಶವನ್ನು ಕೊಡುತ್ತೆ ಅಂತೇಳಿ. ಬಟ್ ಸದ್ಯಕ್ಕಂತೂ ದರ್ಶನ್ಗೆ ರಿಲೀಫ್ ಅಂತೂ ಇದೆ. ಈ ಮಧ್ಯಂತರ ಆದೇಶವನ್ನು ಈಗ ಕಾಯ್ದಿರಿಸಿರುವಂಥದ್ದು. ಸೊ ಹಂಗಾಗಿ ಮುಂದಿನ ಆದೇಶದ ತನಕ ಈಗ ಅದರ ಬಗ್ಗೆ ವಿಚಾರ ಇರೋದಿಲ್ಲ. ಸೊ ಇಲ್ಲಿಯ ತನಕ ಯಾವಾಗ ಅವರಿಗೆ ಸರ್ಜರಿ ಮಾಡಲಾಗತ್ತೆ, ಹೇಗೆ ಟ್ರೀಟ್ಮೆಂಟ್ ನಡೀತಾ ಇದೆ ಅನ್ನೋದು ಗೊತ್ತಿರಲಿಲ್ಲ. ಬಟ್ ಇವಾಗ ಗೊತ್ತಾಗ್ತಾ ಇದೆ. ಡಿಸೆಂಬರ್ 11ಕ್ಕೆ ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಮಾಡಲು ಫಿಕ್ಸ್ ಮಾಡಲಾಗಿದೆ ಅಂತೆ. ಬುಧವಾರ ಬಿಜಿಎಸ್ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ನಡೆಯುತ್ತೆ ಅನ್ನೋದು. ಹೈಕೋರ್ಟ್ ಏಕಸದಸ್ಯ ಪೀಠಕ್ಕೆ ವಕೀಲರಾಗಿರುವಂಥ ನಾಗೇಶ್ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಮಧ್ಯಂತರ ಜಾಮೀನು ಮುಕ್ತಾಯದ ದಿನವೇ ಆಪರೇಷನ್ ಆಗತ್ತೆ ಅನ್ನೋದು.
ಜೈಲಿಗೆ ತೆರಳದೆ ಈಗ ಹಾಸ್ಪಿಟಲಲ್ಲೇ ಉಳಿಯುವಂಥ ಸಾಧ್ಯತೆ ಇದೆ ಅಥವಾ ಉಳಿಯೋದಕ್ಕೆ ಇದೆಲ್ಲ ಕಳ್ಳಾಟ ನಡೀತಾ ಇದೆ ಅನ್ನುವಂಥ ಅನುಮಾನ, ಆ ರೀತಿಯ ಪ್ರಶ್ನೆಗಳು ಬರೋದು ಸಹಜ, ಗೊತ್ತಿಲ್ಲ. ಈಗ 11ನೇ ತಾರೀಕು ಇದೆಯಲ್ಲ, ಅದು ಡೆಡ್ಲೈನ್, ಅದು 11ನೇ ತಾರೀಕು ಕೊನೆಯ ದಿನಾಂಕ ಕೊಟ್ಟಿರೋದು, ಅಷ್ಟರೊಳಗಡೆನೆ ವರದಿಯನ್ನು ಸಲ್ಲಿಸಬೇಕು ಅಂತೇಳಿ. ಆದರೆ ಇಲ್ಲಿ ಸರ್ಜರಿ ಅಥವಾ ಶಸ್ತ್ರಚಿಕಿತ್ಸೆ 11ನೇ ತಾರೀಕಿಗೆ ಆಗಬೇಕು ಅಂತ ಡಾಕ್ಟರ್ ಹೇಳಿದಾರಂತೆ. ಸೊ ಹಂಗಾಗಿ ಆ ಮೆಡಿಕಲ್ ರಿಪೋರ್ಟ್ ಆಧಾರದ ಮೇಲೆ ಮತ್ತೆ ಒಂದು ವೇಳೆ ಅದು ಶಸ್ತ್ರಚಿಕಿತ್ಸೆ ಅಗತ್ಯ ಇತ್ತು ಅಂತಂದರೆ ವಿಸ್ತರಣೆ ಆಗುವಂಥ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಇವತ್ತು ಏನೆಲ್ಲ ಆಯಿತು, ಇದು ಮುಂದಕ್ಕೆ ಹೋಗುವಂಥ ಸಾಧ್ಯತೆ ಇದೆಯಾ ಮಧ್ಯಂತರ ಜಾಮೀನು ಅರ್ಜಿಯ ವಿಚಾರಣೆ?
ಹೇಮಕುಮಾರ್, ರೇಣುಕಾಸ್ವಾಮಿ ಬರ್ಬರ ಹತ್ಯೆ ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿರುವ ನಟ ದರ್ಶನ್ ಅವರ ಮಧ್ಯಂತರ ಜಾಮೀನು ಅವಧಿಯನ್ನ ವಿಸ್ತರಣೆ ಮಾಡಿ ಹೈಕೋರ್ಟ್ ಆದೇಶವನ್ನ ಕೊಟ್ಟಿರುವಂತದ್ದು. ಇದರಿಂದಾಗಿ ಆರೋಪಿ ದರ್ಶನ್ ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಂತಾಗಿದೆ. ಅಂದ್ರೆ ಮುಂದಿನ ದಿನಾಂಕದವರೆಗೆ ಮಧ್ಯಂತರ ಜಾಮೀನು ವಿಸ್ತರಣೆ ಮಾಡಿ ಹೈಕೋರ್ಟ್ ಈ ಆದೇಶ ಕೊಟ್ಟಿರುವಂತದ್ದು. ಹಾಗೆ ಏನು ಉಳಿದ ಆರೋಪಿಗಳಿದ್ದಾರೆ ಅವರ ಜಾಮೀನು ಆದೇಶ ಕೂಡ ವಿಸ್ತರಣೆ ಆಗಿದೆ. ಸೊ ಹೀಗಾಗಿ ಅಂದ್ರೆ ಅವರ ಏನು ದಿನಾಂಕ ನಿಗದಿ ಮಾಡ್ತಾರೆ ಅವತ್ತೇ ಅವರ ತೀರ್ಪು ಕೂಡ ಬರುತ್ತೆ. ಸೊ ದರ್ಶನ್ ಜಾಮೀನು ಸದ್ಯದ ಮಟ್ಟಿಗೆ ವಿಸ್ತರಣೆ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇದೇ ಗುರುವಾರ 11ನೇ ತಾರೀಕಿಗೆ ಅವರ ಮಧ್ಯಂತರ ಜಾಮೀನ ಅವಧಿ ಮುಕ್ತಾಯವಾಗಿತ್ತು. ಸೊ ಅವತ್ತೇ ಸರ್ಜರಿ ಮಾಡೋದಾಗಿ CV Nagesh ಅವರು ಒಂದು ಹೈಕೋರ್ಟ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಇವತ್ತು ಅಂದ್ರೆ ದರ್ಶನ್ನ ಪರ ವಕೀಲರು ಈ ಹಿಂದೆ ವಾದ ಮಾಡಿದ ಸಂದರ್ಭದಲ್ಲಿ ಪೊಲೀಸರ ಒಂದು ತನಿಖೆಯಲ್ಲಿ ಯಾವ ರೀತಿ ಲೋಪದೋಷಗಳಿತ್ತು ಅನ್ನೋದರ ಬಗ್ಗೆ ವಾದ ಮಾಡಿದ್ರು. ಆದ್ರೆ ಇವತ್ತು ಕೌಂಟರ್ ಆಗಿ ಪ್ರತಿವಾದವಾಗಿ SPP Prasanna Kumar ಅವರು ಬಹಳಷ್ಟು ವಿಚಾರಗಳನ್ನ ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಾಧೀಶರ ಒಂದು ಗಮನಕ್ಕೆ ಕೂಡ ತಂದಿರುವಂತದ್ದು. ಪ್ರಮುಖವಾಗಿ ಈ ಹಿಂದೆ ನಡೆದಂತಹ ಪಾನಿಪುರಿ ಕಿಟ್ಟಿ ಆಗಿರ್ಬೋದು, ದುನಿಯಾ ವಿಜಿ ಕೇಸ್ ಆಗಿರ್ಬೋದು, ಇದನ್ನ ಉಲ್ಲೇಖ ಮಾಡಿ ಪ್ರತಿವಾದವನ್ನ ಕೂಡ ಮಾಡಿದ್ದಾರೆ. ಅಂದ್ರೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಲ್ಲ ಅನ್ನೋ ರೀತಿಯಲ್ಲಿ CV Nagesh ಅವರ ವಾದವಾಗಿತ್ತು. ಆದ್ರೆ ರೇಣುಕಾ ಸ್ವಾಮಿಯನ್ನ ಮೋಸದಿಂದ ಅಪಹರಣ ಮಾಡಿ ದರ್ಶನ್ ಅವರನ್ನ ಭೇಟಿ ಮಾಡಿಸ್ತೀವಿ, ಕ್ಷಮೆ ಕೇಳು ಎಂದು ಆತನನ್ನ ಕರೆ ತಂದಿದ್ದಾಗಿ ಕೂಡ ಉಲ್ಲೇಖ ಮಾಡಿದ್ರು. ಯಾಕಂದ್ರೆ CV Nagesh ಅವರು ಏನೆಲ್ಲ ವಾದವನ್ನ ಮಾಡಿದ್ರು ಅದಕ್ಕೆ ಪ್ರತಿವಾದವಾಗಿ ಇವತ್ತು ಪ್ರಸನ್ನ ಕುಮಾರ್ ಅವರು ಮೊದಲನೇದಾಗಿ ವಾದ ಮಾಡ್ತಾರೆ. ಅಷ್ಟು ಮಾತ್ರವಲ್ಲದೆ ಏನು ಆ ಒಂದು ಶೆಡ್ಡಿಗೆ ಇವರು ಕರೆ ತರ್ತಾರೆ, ಅಲ್ಲಿರುವಂತಹ ಸಾಕ್ಷ್ಯಗಳಾಗಿರ್ಬೋದು, ಅಲ್ಲಿರುವಂತಹ CCTV ಆಗಿರ್ಬೋದು, ಹಾಗೇನೆ ಇವರು ಇಟಿಯೋಸ್ ಕಾರ್ನಲ್ಲಿ ಬಂದಿರೋದಕ್ಕೆ ಟೀ ತಂದು ಕೊಟ್ಟಂತಹ ವ್ಯಕ್ತಿ ಹೇಳಿರುವ ಸಾಕ್ಷಿ, ಹಾಗೇನೆ ಪ್ರಮುಖವಾಗಿ ದರ್ಶನ್ ಅವರು ಹೊಡೆದಿಲ್ಲ ಅನ್ನೋ ವಾದ ಕೂಡ ಆಗಿತ್ತು. ಆದ್ರೆ ದರ್ಶನ್ ಹೊಡೆದ ದ್ರಿಂದ ಎಷ್ಟು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಆಗಿತ್ತು, ಹಾಗೇನೆ ದರ್ಶನ್ ಅವನು ಎದೆಗೆ ಯಾವ ರೀತಿ ರೇಣುಕಾಸ್ವಾಮಿಗೆ ಹೊಡೆದಿದ್ದ, ಹಾಗೇನೆ ಆತನ 17 ಮೂಳೆಗಳು ಕೂಡ ಮುರಿದಿತ್ತು ಅನ್ನೋದು ಮರಣೋತ್ತರ ಪರೀಕ್ಷೆಯಲ್ಲಿ ಈಗಾಗ್ಲೇ ಬಯಲಾಗಿದೆ ಅನ್ನೋದನ್ನ ಕೂಡ ಇಲ್ಲಿ ಒಂದು ಉಲ್ಲೇಖ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಪವಿತ್ರ ಗೌಡ ತನ್ನ ಚಪ್ಪಲಿಯಲ್ಲಿ ಹೊಡಿತಾಳೆ, ಅದೇ ಚಪ್ಪಲಿಯಲ್ಲಿ ದರ್ಶನ್ ಹೊಡೆದು ತನ್ನ ಹೆಂಡತಿಗೆ ನೀನ್ ಮೆಸೇಜ್ ಮಾಡ್ತೀಯಾ ಅನ್ನೋ ರೀತಿಯಲ್ಲಿ ಒಂದು ಅಲ್ಲಿ ಅಂದ್ರೆ ಘಟನೆ ನಡೆದಿತ್ತು ಅನ್ನೋದಕ್ಕೆ ಎಲ್ಲಾ ರೀತಿಯಾದಂತಹ ಸಾಕ್ಷ್ಯ ಇತ್ತು ಅನ್ನೋದನ್ನ ಕೂಡ ಹೈಕೋರ್ಟ್ ನ್ಯಾಯಾಧೀಶರ ಗಮನಕ್ಕೆ ತಂದಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ದರ್ಶನ್ ಹೊರಟ ನಂತರ ಏನು ಆರೋಪಿಗಳೊಂದು ಸೆಲ್ಫಿ ಆಗಿರ್ಬೋದು, ಫೋಟೋವನ್ನ ಕ್ಲಿಕ್ಕಿಸ್ತಾರೆ. ಸೊ ಇದು ಕೂಡ ಆರೋಪಿಗಳ ಮೊಬೈಲ್ ನಿಂದ ಸಾಕ್ಷಿ ರಿಕವರಿ ಆಗಿದೆ. ಸೊ ಹಾಗಾಗಿ ದರ್ಶನ್ ಈ ಪ್ರಕರಣದಲ್ಲಿ ಏನು ಪಾತ್ರ ಇಲ್ಲ ಅನ್ನೋದು CV Nagesh ಅವರ ವಾದವಾಗಿತ್ತು. ಆದ್ರೆ ದರ್ಶನ್ ಹಾಕಿದಂತಹ ಬಟ್ಟೆ ಆಗಿರ್ಬೋದು, ಶೂ ಆಗಿರ್ಬೋದು, ಇದನ್ನ ಆತನ ಮನೆಯಿಂದಲೇ ರಿಕವರಿ ಮಾಡಲಾಗಿದೆ. ಹಾಗೇನೆ ಆತನ ಪತ್ನಿ ವಿಜಯಲಕ್ಷ್ಮಿ ಏನಿದ್ದಾರೆ, ಸೊ ಘಟನೆ ನಡೆದ ಬಳಿಕ ಪೊಲೀಸರು ಅವರ ಮನೆಗೆ ಹೋದಾಗ ಅದೇ ಬಟ್ಟೆ ಅದೇ ಶೂ ಅನ್ನ ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಈ ಹಿಂದೆ CV Nagesh ಅವರು ವಾದ ಮಾಡುವ ಸಂದರ್ಭದಲ್ಲಿ ಆ ಬಟ್ಟೆಯನ್ನ ಅವರ ಮನೆಯಲ್ಲಿರುವಂತಹ ಕೆಲಸದವಳು ಕುಕ್ಕಿ ಕುಕ್ಕಿ ಒಗೆದಿದ್ದಾರೆ. ಸೊ ಇದರಲ್ಲಿ ರಕ್ತದ ಕಲೆ ಹೇಗೆ ಬರೋದಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಕೂಡ ಪ್ರಶ್ನೆ ಮಾಡಿದ್ರು. ಆದ್ರೆ DNA ಪರೀಕ್ಷೆಯಲ್ಲಿ ಇದು ಕೂಡ ಅಂದ್ರೆ ಸ್ಪಷ್ಟವಾಗಿದೆ, ನೈಲಾನ್ ಬಟ್ಟೆಯಲ್ಲಿ ಮಾತ್ರ ರಕ್ತದ ಕಲೆ ಅಷ್ಟೊಂದು ಉಳಿಯಲ್ಲ. ಆದ್ರೆ ಇದು ಕಾಟನ್ ಬಟ್ಟೆ ಆದ ಕಾರಣ ಅದರಲ್ಲಿ ಅಂದ್ರೆ ರೇಣುಕಾ ಸ್ವಾಮಿಯ ಮೃತದೇಹದ ರಕ್ತ ಇರೋದು ಕೂಡ ಈಗಾಗ್ಲೇ ಪತ್ತೆ ಆಗಿದೆ ಅನ್ನೋ ರೀತಿಯಲ್ಲಿ ಕೂಡ ಒಂದು ವಾದವನ್ನ ಮಾಡಿದ್ರು. ಅಂದ್ರೆ ಈ ಹಿಂದೆ CV Nagesh ಅವರು ಯಾವ ರೀತಿಯಾದಂತಹ ಅಂದ್ರೆ ನಾಯಿ ಕಚ್ಚಿ ಅವರ ಮೃತದೇಹ ಒಂದು ಗಾಯವಾಗಿತ್ತು ಅನ್ನೋ ರೀತಿಯಲ್ಲಿ ವಾದ ಮಾಡಿದ್ರು. ಆದ್ರೆ ಇದು ಕಟ್ಟಿಗೆಯಿಂದ ಯಾವ ರೀತಿ ಹೊಡೆದಿದ್ದಾರೆ, ಚಪ್ಪಲಿಯಿಂದ ಯಾವ ರೀತಿ ಹೊಡೆದಿದ್ದಾರೆ, ಹಾಗೇನೆ ಆತನ ಪ್ರೈವೇಟ್ ಜಾಗಕ್ಕೆ ಹೊಡೆದಾಗ ಯಾವ ರೀತಿ ಬ್ಲಡ್ ಬಂದಿದೆ, ಹಾಗೇನೆ ಅಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಹಾಗೇನೆ ಆರೋಪಿಗಳಾಗಿರ್ಬೋದು, ಹಾಗೇನೆ ಅವರ ಮೊಬೈಲ್ ನಲ್ಲಿ ಸೆರೆ ಸಿಕ್ಕಂತಹ ಫೋಟೋಸ್ಗಳು, ವಿಡಿಯೋಸ್ಗಳು, ಹಾಗೇನೆ ಲೈವ್ ಲೊಕೇಶನ್ ಎಲ್ಲನ್ನ ಮುಂದೆ ಇಟ್ಟುಕೊಂಡು ಇವತ್ತೊಂದು ವಾದ ಮಾಡಿರುವಂತದ್ದು. ಸೊ ಇವತ್ತು ನ್ಯಾಯಾಧೀಶರು ವಾದ ಪ್ರತಿವಾದವನ್ನ ಆಲಿಸಿ ಮುಂದಿನ ದಿನಾಂಕದವರೆಗೆ ಅಂದ್ರೆ ಆದೇಶವನ್ನ ಕಾಯ್ದಿರಿಸಿರುವಂತದ್ದು. ಅಂದ್ರೆ ಸದ್ಯ ಅವರ ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆ ಆದ್ರೂ ಕೂಡ ಮುಂಬರುವಂತಹ ದಿನಗಳಲ್ಲಿ ಸರ್ಜರಿ ಆದ ಬಳಿಕ ದರ್ಶನ್ ಅವರ ಆರೋಗ್ಯದ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಕೂಡ ಹೈಕೋರ್ಟ್ಗೆ ಸಬ್ಮಿಟ್ ಮಾಡಲಾಗುತ್ತೆ. ಸೊ ಈ ಸಂದರ್ಭದಲ್ಲಿ ಇವತ್ತು ಪ್ರಸನ್ನ ಕುಮಾರ್ ಅವರು ವಾದ ಮಾಡಿರೋದು ನೋಡಿದಾಗ ದರ್ಶನ್ ಅವರು ರೇಣುಕಾ ಸ್ವಾಮಿ ಅವರನ್ನ ಕೊಲೆ ಮಾಡೋದ್ರಲ್ಲಿ ಯಾವ ರೀತಿ ಪಾತ್ರ ವಹಿಸಿದ್ರು ಅನ್ನೋದಕ್ಕೆ ಪೂರಕ ಸಾಕ್ಷ್ಯಗಳನ್ನ ಪ್ರಸನ್ನ ಕುಮಾರ್ ಅವರು ಒಂದು ಹೈಕೋರ್ಟ್ ನ್ಯಾಯಾಧೀಶರ ಎದುರೊಂದು ಮಂಡಿಸಿರುವಂತದ್ದು. ಸೊ ಇದನ್ನು ನೋಡುವಾಗ ಈ ಹಿಂದೆ ಕೂಡ ಕೆಲ ಹಂತದ ನ್ಯಾಯಾಲಯದಲ್ಲಿ ಜಾಮೀನು ಸಿಗೋದಕ್ಕೆ ಬಹಳಷ್ಟು ಕಷ್ಟಕರವಾಗಿತ್ತು, ಅವರ ಜಾಮೀನು ರಿಜೆಕ್ಟ್ ಆಗಿತ್ತು. ತದನಂತರ ಹೈಕೋರ್ಟ್ಗೆ ಒಂದು ಅರ್ಜಿ ಹಾಕ್ತಾರೆ. ಈ ಸಂದರ್ಭದಲ್ಲಿ ಅನಾರೋಗ್ಯ ನೆಪ ಇಟ್ಕೊಂಡು ಮಧ್ಯಂತರ ಜಾಮೀನನ್ನ ಪಡೆದಿರುವಂತದ್ದು. ಸದ್ಯ ಇವತ್ತಿನ ವಾದ ನೋಡುವಾಗ ದರ್ಶನ್ಗೆ ಎಲ್ಲೋ ಒಂದು ಕಡೆ ಮತ್ತೆ ಕಂಟಕವಾಗುವ ಸಾಧ್ಯತೆ ಇರುವಂತದ್ದು. ಹಾಗೇನೆ ಈಗ ಆದೇಶ ಕಾಯ್ದಿರಿಸುವ ಕಾರಣಕ್ಕಾಗಿ ಮುಂಬರುವಂತಹ ದಿನಗಳಲ್ಲಿ ಯಾವ ರೀತಿಯಾದಂತಹ ಆದೇಶವನ್ನ ನ್ಯಾಯಾಧೀಶರು ಕೊಡ್ತಾರೆ, ಹಾಗೇನೆ ಇದರಲ್ಲಿ ದರ್ಶನ್ ಆಗಿರ್ಬೋದು, A1 ಆರೋಪಿಯಾಗಿರುವಂತಹ ಪವಿತ್ರ ಗೌಡ, ಹಾಗೇನೆ ಇತರೆ ಆರೋಪಿಗಳ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಹೇಳ್ಬೋದು. Hemkumar.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.